ನಾನು ಇದೇ ಮಾರ್ಗವಾಗಿ ಅನೇಕ ಬಾರಿ ನಡೆದಿದ್ದೇನೆ. ಜನ ವಿರಳವಾಗಿರುವ ಜಾಗವೇ ನನಗಿಷ್ಟ ಎಂದೇನು ನೀವು ಭಾವಿಸಬೇಕಾದ್ದು ಇಲ್ಲ. ಇಲ್ಲಿ ನಡೆಯುವ ಅನಿವಾರ್ಯತೆ ನನಗಿದೆ, ಹಾಗಾಗಿ ನಡೆಯುತ್ತೇನೆ. ಆದರೆ ದಿನದಂತೆ ದಿನ ಇರುವುದಿಲ್ಲವಲ್ಲ. ನಡೆಯುವ ದಾರಿ ಅದೇ ಆಗಿದ್ದರೂ ಸಿಗುವ ಅನುಭವ ಬೇರೆಯಾಗಲು ಸಾಧ್ಯವಿದೆ ಎಂಬುದಕ್ಕೆ ಕೆಲವು ನಿಮಿಷಗಳ ಕೆಳಗೆ ನನಗೆ ಸಾಕ್ಷಿ ದೊರೆಯಿತು. ನನ್ನನ್ನು ದಾಟಿ ಓರ್ವ ಮಹಿಳೆ ಮುಂದೆ ನಡೆದಳು. ದಾರಿ ಅಂದ ಮೇಲೆ ಯಾರಾದರೊಬ್ಬರು ನಡೆಯುತ್ತಲೇ ಇರುತ್ತಾರೆ, ಅದರಲ್ಲೇನು ವಿಶೇಷ ಅಂತ ಕೇಳ್ತಾ ಇದ್ದೀರಿ ಅಲ್ವೇ? ಇದಂತೂ ಡಾಂಬರು ಹಾಕಿದ ಒಂದು ಮಾರ್ಗ. ಮನುಷ್ಯರೇನು, ವಾಹನಗಳು ಇಲ್ಲಿ ಸಂಚರಿಸಬಹುದು. ಆದರೆ ಆ ಮಹಿಳೆ ನಡೆಯುತ್ತಿದ್ದುದರಲ್ಲಿ ಏನೋ ಒಂದು ವಿಶೇಷ ನನಗೆ ಕಾಣಿಸಿತು. ಅವಳೇನು ಹದಿಹರೆಯದ ಹುಡುಗಿಯಲ್ಲ, ಮಧ್ಯ ವಯಸ್ಸು ದಾಟಿರಬಹುದು. ಆಕೆ ಬೆಲೆ ಬಾಳುವ ಸೀರೆ ಉಟ್ಟಿದ್ದಳು. ಆದರದು ಅಸ್ತವ್ಯಸ್ತವಾಗಿತ್ತು. ಯಾರೋ ಅಟ್ಟಿಸಿಕೊಂಡು ಬರುತ್ತಿದ್ದಾರೇನೋ ಎಂಬ ಹಾಗೆ ಅವಳು ವೇಗದ ಹೆಜ್ಜೆ ಇಡುತ್ತಿದ್ದಳು. ಒಂದು ನರ ಪಿಳ್ಳೆಯೂ ತನ್ನನ್ನು ನೋಡಬಾರದು ಹಾಗೆ ಅವಳು ಎತ್ತಲೋ ನೋಡುತ್ತಾ ಬೀಸು ಕಾಲು ಹಾಕುತ್ತಿದ್ದಳು. ನನಗೆ ಅದೇಕೋ ಸಂದೇಹ ಬಂತು. ನಾನು ಕೂಡ ಓಡು ನಡಿಗೆಯಲ್ಲಿ ಹೋಗಿ ಮಾತನಾಡಿಸಿದೆ. ಮೇಡಮ್, ಕೆಲಸಕ್ಕೆ ಹೋಗ್ತಿದ್ದೀರೇನೋ ಅಲ್ಲ? ತಡವಾಯ್ತಾ? ಮಾತನಾಡ್ತಾ ನಡೆಯೋಣ. ಹಾಂ, ನಿಮ್ಮ ಹೆಸರೇನು? ಇಲ್ಲೇ ಹತ್ತಿರ ಇದೆಯಾ ನಿಮ್ಮನೆ? ಅಲ್ಲ, ಯಾಕೆ ಕೇಳಿದೆ ಅಂದರೆ ಒಮ್ಮೆಯೂ ನಿಮ್ಮನ್ನು ನನಗೆ ನೋಡಿದ ನೆನಪಿಲ್ಲ. ಎಂತ ಗೊತ್ತಾ, ನನಗೆ ಹೊಸಬರನ್ನು ಪರಿಚಯ ಮಾಡಿಕೊಳ್ಳುವುದು ಅಂತ ಹೇಳಿದ್ರೆ ತುಂಬ ಇಷ್ಟ. ಅಂದಹಾಗೆ ನಿಮ್ಮ ಹೆಸರು ನೀವು ಹೇಳಲೇ ಇಲ್ಲ. ಆಕೆ ಒಮ್ಮೆ ನಿಂತು ದೀರ್ಘವಾಗಿ ನನ್ನತ್ತ ನೋಡಿದಳು. ನನ್ನ ಎದೆ ಜುಮ್ಮಂತು. ಯಾಕೆಂದರೆ ಆಕೆಯ ನೋಟದಲ್ಲಿ ಸಹಿಸಲಸಾಧ್ಯ ಎಂಬಂಥ ಅಸಹನೆ ಇತ್ತು. ಅಷ್ಟೇ ಅಲ್ಲ, ಅಲ್ಲಿ ನೋವು, ಹತಾಶೆ, ಭಯ ಎಲ್ಲವೂ ಹೆಪ್ಪುಗಟ್ಟಿದಂತೆ ಇತ್ತು. ನಾನು ಒಂದು ಹೆಜ್ಜೆ ಹಿಂದೆ ಸರಿದೆ. ಕ್ಷಮಿಸಿ ಎಂದೆ. ಅವಳು ಉತ್ತರಿಸಲಿಲ್ಲ. ಥಟ್ಟನೆ ಅಲ್ಲಿಂದ ಓಡತೊಡಗಿದಳು. ತೊಟ್ಟ ಸೀರೆ ತೊಡರಿ ಉರುಳಿ ಬಿದ್ದೇನೆಂಬ ಅರಿವೂ ಇಲ್ಲದಂತೆ ಅವಳು ಓಡುತ್ತಿದ್ದಳು.
ಆ ಕ್ಷಣ ನನಗೆ ಅದೇನು ಶಕ್ತಿ ಬಂದಿತೋ ಹೇಳಲಾರೆ. ನಾನು ಅವಳ ಹಿಂದೆ ಓಡತೊಡಗಿದೆ. ಮತ್ತೆ ಅವಳ ಹಾಗೆ ನಾನು ಸೀರೆ ತೊಟ್ಟಿರಲಿಲ್ಲ, ಚೂಡಿದಾರ ಹಾಕಿದ್ದೆ. ವಯಸ್ಸೇನೋ ಅವಳಿಗಿಂತಲೂ ಹೆಚ್ಚು, ಆದರೆ ನನಗೆ ನಡೆದು ಅಭ್ಯಾಸ ಇದೆಯಲ್ಲ, ಹಾಗಾಗಿ ಆಕೆಯ ಹಿಂದೆ ಹೆಜ್ಜೆ ಹಾಕುವುದು ಸಾಧ್ಯ ಆಯಿತು. ಅವಳು ಓಡುತ್ತಾ ಎತ್ತರವಾದ ಬೆಟ್ಟವನ್ನು ಏರತೊಡಗಿದಳು. ಮತ್ತೆ ಸ್ವಲ್ಪ ಕಷ್ಟ ಆಗತೊಡಗಿತು ನನಗೆ. ಆದರೂ ಕೂಡ ಛಲ ಬಿಡದೆ ನನ್ನ ನಡಿಗೆಯ ವೇಗ ಹೆಚ್ಚಿಸಿದೆ. ಅವಳು, ಆ ಹೆಂಗಸು, ಇದೀಗ ನಿಂತು ನನ್ನತ್ತ ತಿರುಗಿ ನೋಡಿದಳು. ನಮ್ಮಿಬ್ಬರ ವಿನಃ ಅಲ್ಲಿ ಬೇರಾರೂ ಇರಲಿಲ್ಲ. ಅವಳು ಈಗ ಬಾಯಿ ತೆರೆದಳು, ಕೂಗಿ ಹೇಳಿದಳು, ನಿಮ್ಮ ಊಹೆ ಸರಿ. ನಾನು ಈ ಬೆಟ್ಟದ ಮೇಲಿನಿಂದ ಕೆಳಗೆ ಜಿಗಿದು ಸಾಯುವುದಕ್ಕಾಗಿಯೇ ಹೋಗುತ್ತಿದ್ದೇನೆ. ಎಚ್ಚರ, ನನ್ನನ್ನು ನೀವು ತಡೆಯಲಾರಿರಿ. ಮಿತಿ ಮೀರಿ ಹಿಂಬಾಲಿಸಿದರೆ ನಿಮ್ಮನ್ನೂ ಕೆಳಗೆ ತಳ್ಳಿ ನಾನು ಸಾಯುವೆ. ಹಾಗೆ ಹೇಳಿದ್ದಷ್ಟೇ ಅಲ್ಲ, ದೊಡ್ಡ ದೊಡ್ಡ ಕಲ್ಲುಗಳನ್ನು ಬೀಸಿ ನನ್ನತ್ತ ಒಗೆಯತೊಡಗಿದಳು. ಹೋಗಿ, ಹಿಂದಕ್ಕೆ ಹೋಗಿ, ಕಲ್ಲುಗಳು ಬೀಳುತ್ತಾ ಇವೆ, ಅವಳು ಮತ್ತೆ ಕೂಗಿ ಹೇಳಿದಳು. ಕಲ್ಲುಗಳು ಬೀಳುತ್ತವೇ ಇದ್ದವು ನಿಜ, ಆದರೆ ಅವುಗಳು, ಆ ಕಲ್ಲುಗಳು ನನ್ನನ್ನು ತಾಗಬಾರದು, ಹೆದರಿಸುವುದಷ್ಟೇ ಮಾಡಬೇಕು ಎಂಬಂಥ ಎಚ್ಚರ ನನಗೆ ಕಂಡುಬಂತು. ಹಾಗಾಗಿ ಧೈರ್ಯದಿಂದ ದೃಢವಾಗಿ ನಿಂತು ನಾನು ಕೂಡ ಕೂಗಿ ಹೇಳಿದೆ, ರೀ ಮೇಡಮ್, ಕಲ್ಲುಗಳು ಬೀಳಲೇಬೇಕು. ಯಾವುದೇ ಘನವಸ್ತುವನ್ನು ಮೇಲಕ್ಕೆ ಎಸೆದರೆ ಅದು ಕೆಳಗೆ ಬೀಳಲೇಬೇಕು. ಅದು ಭೂಮಿಯ ಗುರುತ್ವಾಕರ್ಷಣೆಯ ನಿಯಮ. ಆದರೆ ನಿಮ್ಮ ಮನಸ್ಸು ಇದೆಯಲ್ಲ, ಮನಸ್ಸು ಕೆಳಗೆ ಬೀಳಲೇಬೇಕೆಂಬ ಅನಿವಾರ್ಯತೆ ಏನೂ ಇಲ್ಲ. ಯಾಕೆಂದರೆ ಮನಸ್ಸು ಘನ ವಸ್ತುವಲ್ಲ. ಆಕೆ ಬೆರಗಾಗಿ ನನ್ನತ್ತ ನೋಡಿದಳು. ಕೈಯಲ್ಲಿದ್ದ ಕಲ್ಲು ಇದ್ದಂತೆಯೇ ಇತ್ತು. ಹಠದಿಂದ ಎಂಬಂತೆ ನುಡಿದಳು, ನನ್ನ ಕಷ್ಟ, ನನ್ನ ಸಂಕಟ, ನನ್ನ ನೋವು ನಿಮಗೇನು ಗೊತ್ತಿದೆ? ಸಾಯುವುದರ ವಿನಾ ಅನ್ಯಥಾ ದಾರಿ ಇಲ್ಲ, ನನಗೆ ಇಲ್ಲ. ನಾನು ಹೇಳಿದೆ, ಬದುಕಬೇಕು ಅಂತ ಮನಸ್ಸು ಮಾಡಿದರೆ ದಾರಿ ಇರುವುದು ಒಂದೇ ಅಲ್ಲ, ನೂರಾರು ಸಾವಿರಾರು ಇರುತ್ತವೆ. ನಿಮ್ಮನ್ನು ಜಗತ್ತಿಗೆ ಕಳಿಸಿದ ದೇವರು ಯಾವಾಗ ಕರೆಸಿಕೊಳ್ಳಬೇಕು ಅಂತ ಕೂಡ ತೀರ್ಮಾನಿಸಿರ್ತಾನೆ. ಅದರ ಗೊಡವೆ ನಿಮಗೆ ಯಾಕೆ? ನೀವು ಇನ್ನೂ ಬದುಕಿದ್ದೀರಿ ಎಂಬ ಸಂತೋಷಕ್ಕಿಂತ ನಿಮ್ಮ ಯಾವ ಕಷ್ಟವೂ ದೊಡ್ಡದೆಂದು ನಾನಂತೂ ನಂಬುವುದಿಲ್ಲ. ಸುಮ್ಮನೆ ಕೆಳಗಿಳಿದು ಬನ್ನಿ ನನ್ನ ಜೊತೆ, ಮಗುವಿನಂತೆ ಆಡಬೇಡಿ. ಅವಳು ಅತ್ಯಂತ ಆಶ್ಚರ್ಯಭರಿತ ದೃಷ್ಟಿಯಿಂದ ಒಮ್ಮೆ ನನ್ನತ್ತ ನೋಡಿದಳು. ಅನಂತರ ಜೋರಾಗಿ ನಡೆಯತೊಡಗಿದಳು. ಕೈಯಲ್ಲಿದ್ದ ಕಲ್ಲನ್ನು ಕೆಳಗೆ ಹಾಕಿದಳು. ಸರಸರ ಸರಸರ ನಡೆಯತೊಡಗಿದಳು. ಆದರೆ ಬೆಟ್ಟದ ಮೇಲಕ್ಕೆ ಅಲ್ಲ, ಕೆಳಗಿಳಿದು ಬರುತ್ತಾ ಮುಗುಳು ನಕ್ಕಳು. ಮನಸ್ಸು ಘನವಸ್ತು ಅಲ್ಲ, ಕೆಳಗೆ ಬೀಳಬೇಕೆಂಬ ನಿಯಮ ಮನಸ್ಸಿಗೆ ಇಲ್ಲ ಎಂದಳು ತನಗೆ ತಾನೇ ಎಂಬಂತೆ. ಆಮೇಲೆ ನಾವಿಬ್ಬರು ಜೊತೆಯಾಗಿ, ಆದರೆ ಮೌನವಾಗಿ ಹೆಜ್ಜೆ ಹಾಕತೊಡಗಿದೆವು. ಕವಲು ದಾರಿ ಬಂತು. ಆಕೆ ಆ ಕಡೆಗೆ ಹೋಗಬೇಕು, ನಾನು ಈ ಕಡೆಗೆ ಹೋಗಬೇಕು. ಅದೆಂಥ ಮರೆವೋ! ಮತ್ತೆ ನಾನು ಆಕೆಯ ಹೆಸರು ಕೇಳಲೇ ಇಲ್ಲ, ಮನೆಯಲ್ಲಿ ಅಂತ ಕೂಡ ಕೇಳಲೇ ಇಲ್ಲ. ಆದರೂ ಮನಸ್ಸಿಗೇನೋ ತುಂಬ ಸಂತೋಷ ಆಗಿತ್ತು. ಮನೆಯಲ್ಲಿ ನನಗಾಗಿ ಕಾಯುತ್ತಿರುವ ಹತ್ತಾರು ಕೆಲಸಗಳು ನೆನಪಾದವು. ಹೋಗಲಿ, ಮುಗಿಸಿದರಾಯಿತು ಎಂದುಕೊಳ್ಳುತ್ತಾ ನಾನು ಹಗುರವಾದ ಹೆಜ್ಜೆಗಳನ್ನು ಇಡತೊಡಗಿದೆ. ನಮಸ್ಕಾರ ವೀಕ್ಷಕರೇ, ನಾನು ಕನ್ನಡ ಲೇಖಕಿ ಶ್ರೀಮತಿ ಲೀಲಾ ಮಣ್ಣಾಲ. ನಾನು ಈಗ ಬರೆದು ಪ್ರಸ್ತುತಪಡಿಸಿದ ಹನಿಕತೆ ನಿಮಗೆ ಏನನಿಸಿತು? ಅಭಿಪ್ರಾಯ ತಿಳಿಸಿ. ಆಲಿಸಿದ್ದಕ್ಕಾಗಿ ಧನ್ಯವಾದಗಳು. Thank you.